ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಜಾಸ್ಟೋಲ್ ಸಮೀಪವಿರುವ ರಾಶಿ ಗೇಟ್ವೇ ಬಡಾವಣೆಯ ನಿವಾಸಿಗಳಿಂದ ಬಡಾವಣೆಯ ಸುತ್ತಮುತ್ತ ಸ್ವಚ್ಛತಾ ಆಂದೋಲನವನ್ನು ನಗರಸಭೆ ಸಹಯೋಗದಿಂದ ಆಚರಿಸಲಾಯಿತು. ಇನ್ನು ಬಡಾವಣೆಯ ನಿವಾಸಿ ರಾಜಣ್ಣ, ಆರೋಗ್ಯ ಸಚಿವರ ಆಪ್ತ ಕಾರ್ಯದರ್ಶಿ ಮಾತನಾಡಿ, ನಮ್ಮ ಸುತ್ತಮುತ್ತಲು ಉಂಟಾಗುವ ಗಲೀಜಿನಿಂದಾಗಿ ಸಾಂಕ್ರಾಮಿಕ ಕಾಯಿಲೆಗಳು ಹರಡುತ್ತಿದ್ದು, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರೇ ತಾವೇ ಸ್ವಂತ ಸ್ವಚ್ಛ ಕಾರ್ಯಕ್ಕೆ ಇಳಿಯುವ ಮೂಲಕ ಪೊರಕೆ ಹಿಡಿದು ನಿಂತಿದ್ದರು. ನಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಂಡರೆ ಆರೋಗ್ಯಕರವಾದ ಜೀವನ ನಡೆಸಬಹುದಾಗಿದೆ. ವಾರದಲ್ಲಿ ಒಂದು ದಿನ ನಮ್ಮ ಬಡಾವಣೆಯಲ್ಲಿ ಸ್ವಚ್ಛತಾ ಕಾರ್ಯ ಮಾಡುತ್ತೇವೆ ಎಂದರು.
ಇದು 32.
32.
ಇದು ಏನು ಈ ಕುಟುಂಬ ರಾಶಿ ಕುಟುಂಬ ಅಂತ ಒಂದು ಹೆಸರು ಇಟ್ಕೊಂಡಿದ್ದೀವಿ. ಈ ಎಲ್ಲ ಈ ಲೇಔಟಾಗಿರೋಂಥ ಜನ ಎಲ್ಲ ಸೇರ್ಕೊಂಡು ಸುಮ್ಮನೆ ಮನೆ ಕುಂತ್ಕೊಂಡು ಕಾಲ ಹಾಕ್ತಿದ್ದೋ ಅಥವಾ ಮೊಬೈಲ್ ನೋಡ್ಕೊಂಡು ಏನೋ ಕಾಲ ಹಾಕೋದ್ರ ಬದಲು ಅಟ್ಲೀಸ್ಟ್ ಸ್ವಚ್ಛತಾ ಆಂದೋಲನ ನಾವಾಗೆ ಸೇರಿ ಮಾಡೋಣ ಅನ್ನೋದೊಂದು ಹೋದ ವಾರದಿಂದ ನಾವು ರವಿ ಸಾರು ಮತ್ತು ರಮೇಶ್ ಸರ್ ಎಲ್ಲ ಸೇರ್ಕೊಂಡು ಮಾತಾಡ್ದೋ. ಸೊ ಮಾತಾಡ್ಬೇಕಾದ್ರೆ ಆಯಿತು ಮಾಡೋಣ ಅನ್ನೋದೊಂದು ಎಲ್ಲರ ಅಭಿಪ್ರಾಯ ಬಂತು. ಆಮೇಲೆ ನಗರಸಭೆ ಕೂಡ ನಾವು ಏನು ಈ ಗ್ರಾಮ ಪಂಚಾಯಿತಿ ಹೆಲ್ತ್ ಇನ್ಸ್ಪೆಕ್ಟ್ರು ಬೀಜು ಅವ್ರಿಗೆ ಫೋನ್ ಮೂಲಕ ಮಾತಾಡ್ದೋ. ಆಯಿತು ನಾನು ಕಳಿಸ್ಕೊಡ್ತೀನಿ, ನೀವು ಮಾಡಿಸ್ಕೊಬೋದು ಅಂತ ಹೇಳಿದ್ದಾರೆ. ಅವರು ಬಂದಾದಮೇಲೆ ಇನ್ನೂ ಶುರುವಾಯ್ತು. ಈಗ ಇದು ಇವತ್ತು ಫಸ್ಟ್ ಡೇ, ಪ್ರತಿ ವೀಕ್ಲಿ 3 ಡೇಸು ಬರ್ತೀನಿ ಅಂತ ಹೇಳಿದ್ದಾರೆ. ಒನ್ ಬೈ ಒನ್ ಇವ ಎಲ್ಲ ಪಾರ್ಕ್ಗಳು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಎಲ್ಲ ರೋಡ್ಗಳು ಕಂಪ್ಲೀಟ್ ಮಾಡ್ತೀನಿ ಅಂತಿದ್ದಾರೆ. ಮತ್ತು ಸೈಟ್ಗಳು ಅವ್ರವ್ರು ಮಾಡ್ಕೊತಾರೆ, ಯಾರು ಸೈಟ್ ಓನರ್ ಇದ್ದಾರೆ ಅವ್ರವ್ರು ಮಾಡ್ಕೊತಾರೆ. ಇವ್ರದ್ದು ಮಾತ್ರಕ್ಕೆ ಈ ಪಾರ್ಕು ಮತ್ತು ರೋಡ್ಗಳ್ದೆಲ್ಲ ಕ್ಲೀನಾಗಿ ಮಾಡಿ ಒಂದು ಕ್ಲೀನಾಗಿ ಇಡೋಣ ಅನ್ನೋದೊಂದು ನಮ್ಮ ಅಭಿಪ್ರಾಯ ಇತ್ತು. ನಾವು ಕೂಡ ಅವ್ರ ಜೊತೆಗೆ ಕೈ ಜೋಡಿಸೋಣ, ಅಟ್ಲೀಸ್ಟ್ ಏನೋ ಮನೆ ಕುಂತ್ಕೊಳ್ಳೋ ಬದಲು ಇವತ್ತು ಸಂಡೇ ಸುಮ್ಮನೆ ಅಲ್ಲಿ ಕುಂತಿದ್ರು ಟೈಮ್ ಪಾಸ್ ಆಗ್ತದೆ, ಅದ್ರ ಬದಲು ನಾವು ಇಲ್ಲಿ ಜೊತೆಗೆ ಬಂದು ಎಲ್ಲರೂ ಅವ್ರ ಜೊತೆಗೆ ನಾವು ಕೈ ಜೋಡಿಸಿದ್ರೆ ಅವ್ರಿಗೂ ಒಂಥರ ಖುಷಿ ಆಗ್ತದೆ, ಅಥವಾ ನಾವು ಕೂಡ ಅಲ್ಲಿದ್ದಾಗ ಸ್ವಚ್ಛವಾಗಿ ಕ್ಲೀನ್ ಆಗ್ತದೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ಥರ ಪ್ಲ್ಯಾನ್ ಮಾಡಿದ್ವಿ.
ಸರ್, ಈಗ
ಲಕ್ಷ ಅಂದರೆ ನಾವು ಕೂಡ ಇದೇ ಫಸ್ಟ್ ಟೈಮ್ ಪಾಪ ಅವ್ರಿಗೆ ಮಾತಾಡ್ದೆ ನಾವು. ಈಗ ನಾವು ಅವರು ಕೂಡ ಗಮನಿಸಿ ಬಂದು ಮಾಡಬೇಕಾಗಿತ್ತು. ಸೊ ಅವ್ರಿಗೆ ಏನು ಅವ್ರಿಗೆ ಗೊತ್ತಿತ್ತಾ ಗೊತ್ತಿಲ್ವೋ ಅನ್ನೋದು ನಮಗೂ ಅರ್ಥ ಆಗ್ತಾ ಇಲ್ಲ. ಸೊ ನಾನು ನೆನ್ನೆ ಅವರು ಹೆಲ್ತ್ ಇನ್ಸ್ಪೆಕ್ಟ್ರು ಬಿಜು ಮಾತಾಡಿದಾಗ, ಇಲ್ಲ ಸರ್ ನಾನು ಕಳಿಸ್ಕೊಡ್ತಾ ಇದ್ದೀನಿ, ನೀವು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಮೊನ್ನೆ ಕೂಡ ನಾನು ಹೇಳಿದಾಗ ವೀಕ್ಲಿ 3 ಡೇಸ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಟ್ಯಾಕ್ಸ್ ಕೊಡೋದ್ರಿಂದ ನಮಗೆ ರೇಟ್ಸ್ ಐತಲ್ವಾ ಕೇಳೋಕ್ಕೆ. ಈಗ ನಾವು ಏನೂ ಇಲ್ದಲೇ ಇದ್ದು ಈಗ ನಮ್ಮ ಯಾವುದೋ ನಮ್ಮ ವಾಸದ ಮನೆ ಕೇಳೋಕ್ಕಾಗ್ತದ? ಇಲ್ಲಿ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಆ ಟ್ಯಾಕ್ಸ್ ಕಟ್ಟಿದ ಮೇಲೆ ಅವರಿಂದ ಉಪಯೋಗ ಬೇಕಲ್ಲ. ಈ ಲೇಔಟಾಗ ಸ್ವಚ್ಛವಾಗಿದೆ.
ಸ್ವಚ್ಛತಾ ಕಾರ್ಯಕ್ರಮ ಅನ್ನೋದು ಒಂದಿನಕ್ಕೆ ನಿಲ್ಲೋದಲ್ಲ, ಇದು ನಿರಂತರವಾಗಿ ನಡೆಯೋದು. ಇದೇನಂದ್ರೆ ಸಹಕಾರ ಬಂದು ನಗರಸಭೆಯಿಂದ ಸಹಕಾರ ಇರಬೇಕು. ಹಂಗೆ ನಡೀತಾ ಇದೆ. ಇಷ್ಟು ದಿನ ನಾವು ಏನು ಕೇಳಿರಲಿಲ್ಲ ಅವ್ರನ್ನ, ಯಾಕಂದರೆ ಅವ್ರಿಗೂ ತುಂಬ ಸಮಸ್ಯೆಗಳು ತುಂಬ ಇರುತ್ತೆ. ನಾವು ನಮ್ಮ ಸಮಸ್ಯೆ ಏನಿದೆ ಇದನ್ನು ಅದು ಮುಂದೆ ಪ್ರಸ್ತುತ ಪಟ್ಟರೆ ಅವ್ರು ಬಂದು ಅದಕ್ಕೆ ಇನಿಷಿಯೇಟ್ ತೊಗೊಂಡು ಮಾಡೋಕ್ಕಾಗೋದು. ಈಗ ನಾವು ಅದನ್ನು ನಮ್ಮ ಸಮಸ್ಯೆ ಹಿಂಗಿದೆ, ಈ ಥರ ತೊಂದರೆಗಳು ಅಂದರೆ ಪಾರ್ಕ್ಗಳಲ್ಲಿ ಈ ಥರ ಕಸ ಎಲ್ಲ ಜಾಸ್ತಿ ಆಗಿದೆ, ಅದನ್ನು ನಿರ್ವಹಣೆ ಮಾಡಿ ಅಂತ ಹೇಳಿದ್ವಿ. ಹಂಗಾಗಿ ಈಗ ಅವರು ಇನಿಷಿಯೇಟಿವ್ ತೊಗೊಂಡು ಬಂದಿದ್ದಾರೆ. ಸೊ ಇದನ್ನು ಕಂಟಿನ್ಯೂ ಮಾಡಲಿ ಅಂತಲೇ ನಮ್ಮ ಅಭಿಪ್ರಾಯ. ಅವ್ರು ಕಂಟಿನ್ಯೂ ಮಾಡಿದಂಗೆ ನಮ್ಮ ಸಹಕಾರನೂ ಅವ್ರಿಗೆ ಇದ್ದೇ ಇರುತ್ತೆ. ಎಲ್ಲ ಸೈಟ್ ಮಾಲೀಕರು ಸಹಕಾರ ಇದ್ದೇ ಇರುತ್ತೆ.
ತಮ್ಮ ಹೆಸರು ಸರ್?
ಮಣಿಕಂಠ ಅಂತ.
Okay sir.
ಬೇರೆಯವರು ದುಡ್ಡು ಹಾಳಾಗಬಾರ್ದು, ಅವ್ರ ಕೆಲಸ ಅವರೇ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಅವರನ್ನ ಇವತ್ತು ಲೇಔಟಿಗೆ ಕರೆಸ್ಬಿಟ್ಟು ಕ್ಲೀನ್ ಮಾಡಿಸ್ಲಿಕ್ಕೆ ಮುಂದುವರ್ಸಿದ್ದಾರೆ ಸರ್ ಕೆಲಸ. ನಮ್ಮ ಹಣ ನಾವು ಕಟ್ತಾ ಇರೋ ಟ್ಯಾಕ್ಸು ಅವ್ರ ಕೆಲಸ ಮಾಡಿಸ್ಲಿ ಅನ್ನೋದಿದೆ ಹೊರತು ನಮ್ಮ ಸ್ವಂತ ಹಣ ಮತ್ತೆ ಖರ್ಚು ಮಾಡಿ ಕ್ಲೀನ್ ಮಾಡಿಸ್ಕೋಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಸರ್.
ತಮ್ಮ ಹೆಸರು ಮೇಡಮ್?
ವಸಂತಿ.
ಈ ಸಂದರ್ಭದಲ್ಲಿ ರಾಶಿ ಗೇಟ್ವೇ ಬಡಾವಣೆಯ ನಿವಾಸಿಗಳಾದ ಮಣಿಕಂಠ, ರವಿ ಅಂಗಡಿ, ರಮೇಶ್, ಶೈಲಜಾ, ವಸಂತಿ, ಪ್ರಕಾಶ್ ಕಂಟಿ ಮತ್ತಿತರರು ಉಪಸ್ಥಿತರಿದ್ದರು.